ಅರೆ ನೋಡಪ್ಪ ನೀ ಎಷ್ಟು ಎಕರೆ ಬಿತ್ತಿದ್ದಿ ನಾಲ್ಕು ಎಕರೆ ನನ್ನ ಅನ್ವತ್ತು ಎಕ್ರೆ ಅದು ನಂದು ಇದ್ರಕ್ಕಿನ್ನ ವರ್ಷ ಆಗಿದೆ ನನಗೇನು ಹೇಳ್ಬೋದು ಅದೇನು ಆರು ಹಡದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳ್ತೀರ ಆಯ್ತು ಗೊತ್ತದ ಪಬ್ಲಿಸಿಟಿ ಮಾಡ್ಕೊಳಕ್ಕೆ ಬರಬೇಡ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಏನು ಸಸ್ಟೇನ್ ಮಾಡ್ಕೊಳ್ಬೋದು ನಮ್ಗೆ ಸಸ್ಟೇನ್ ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ತು ಮೋದಿ ಶಾಕ್ ಕೇಳಿ ತೊಗರಿ ಎಲ್ಲ ಫ್ಲಾಟ್ ಅದು ಇದು ಎಲ್ಲ ನೋಡಪ್ಪ ನೀ ಎಷ್ಟು ಎಕರೆ ಬಿತ್ತಿತ್ತು ನಾಲ್ಕು ಎಕರೆ ನಂದು ನವತ್ತು ಎಕ್ರೆ ನಂದು ಇದ್ರಕ್ಕಿನ್ನ ವರ್ಷ ಆಗಿದೆ ನನಗೇನು ಹೇಳ್ಬೋದು ಅದೇನು ಆರು ಹಾಡದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳಿದ್ರು ಆಯ್ತು ಗೊತ್ತದ ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಏನು ಸಸ್ಟೇನ್ ಮಾಡ್ಕೊಳ್ಬೋದು ನಮ್ಗೆ ಸಸ್ಟೇನ್ ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ತು ಓಕೆ ಮೋದಿ ಶಾಕ್ ಕೇಳಿ ತೊಗರಿ ಎಲ್ಲ ಅದು ಇದು ಎಲ್ಲ ಅಡ ನೀ ಎಷ್ಟು ಎಕರೆ ಬಿತ್ತಿದ್ದಿ ನಾಲ್ಕು ಎಕರೆ ನನ್ನ ಅನ್ವತ್ತು ಎಕರೆ ಅದು ನಂದು ಇದಕ್ಕಿನ್ನ ವರ್ಷ ಆಗಿದೆ ನನಗೇನು ಹೇಳ್ಬೋದು ಅದೇನು ಆರು ಹಡದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳ್ತೀವ ಆಯ್ತು ಗೊತ್ತದ ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ ನನಗೆ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಮಾಡ್ಕೊಳ್ಬೋದು ಸಸ್ಟೈನ್ ಮಾಡ್ಕೊಳ್ಬಹುದು ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ ಮೋದಿ ಶಾಕ್ ಕೇಳಿ ತೊಗರಿ ಎಲ್ಲ ಅದು ಇದು ಎಲ್ಲ ಡಿ ಡಿ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ